ದೊಡ್ಡಬಳ್ಳಾಪುರ ಸಾರ್ವಜನಿಕರನ್ನ ಬೆಚ್ಚಿ ಬೀಳಿಸಿದ ಹೇಮಂತ್ ಗೌಡ ಹತ್ಯೆಯ ಹಂತಕ ಎರಡನೇ ಆರೋಪಿ ಶ್ರೀನಿವಾಸ್ ಅಲಿಯಾಸ್ ಚಿಕ್ಕಮಿಟ್ಟಿ ಕಾಲಿಗೆ ಗುಂಡನ್ನು ಹಾರಿಸಿ ಬಂಧನವನ್ನ ಮಾಡಲಾಗಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಬಾಶೆಟ್ಟಿಹಳ್ಳಿ ಸಮೀಪದ ಜೆಪಿ ಪ್ಯಾಲೇಸ್ ಮುಂಭಾಗದಲ್ಲಿ ನರಸಿಂಹಮೂರ್ತಿ ಅಲಿಯಾಸ್ ಮಿಟ್ಟೆ ಗ್ಯಾಂಗ್ ಹೇಮಂತ್ ಗೌಡನನ್ನ ಅಮಾನುಷವಾಗಿ ಹತ್ಯೆ ಮಾಡಿದರು. ಹೇಮಂತ್ ಗೌಡನ ಹತ್ಯೆ ಮಾಡಿದ ಹಂತಕರು ಗೂಡ್ಸ್ ವಾಹನದಲ್ಲಿ ಶವದ ಜೊತೆಗೆ ಸುತ್ತಾಡಿ ಶವವನ್ನು ನಗರದ ಹೊರವಲಯದ ಬೆಂಗಳೂರು ಹಿಂದೂಪುರ ರಸ್ತೆಯಲ್ಲಿ ನವೋದಯ ಶಾಲೆಯ ಬಳಿ ಎಸೆದು ಪರಾರಿಯಾಗಿದ್ದರು. ಈ ಪ್ರಕರಣದ ಎರಡನೇ ಆರೋಪಿ ರೌಡಿ ಶೀಟರ್ ಶ್ರೀನಿವಾಸ್ ಅಲಿಯಾಸ್ ಚಿಕ್ಕಮಿಟ್ಟೆ ಎಂಬಾತನನ್ನ ನಿಖರ ಮಾಹಿತಿ ಮೇರೆಗೆ ಪೊಲೀಸರು ರಾಜನಕುಂಟೆ ಬಳಿಯ ಶ್ರೀರಾಮನಹಳ್ಳಿಯಲ್ಲಿ ಬಂಧಿಸುವ ಸಮಯದಲ್ಲಿ ಆರೋಪಿ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ ಕಾರಣ ಕಾಲಿಗೆ ಗುಂಡನ್ನು ಹಾರಿಸಿ ಬಂಧಿಸಿದ ಘಟನೆ ಶುಕ್ರವಾರ ಬೆಳಗ್ಗೆ ನಡೆದಿದೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಹಿರಿಯ ಪೊಲೀಸ್ ಅಧಿಕಾರಿಗಳು ಈ ಮಾಹಿತಿಯನ್ನು ನೀಡಿದರು. ಪೊಲೀಸರು ಕೊಲೆ ಪ್ರಕರಣದ ಶ್ರೀನಿವಾಸ್ ಅಲಿಯಾಸ್ ಚಿಕ್ಕಮಿಟ್ಟೆ ಬಂಧನಕ್ಕೆ ತೆರಳಿದ ವೇಳೆ ಆರೋಪಿಯು ಪೊಲೀಸ್ ಕಾನ್ಸ್ಟೇಬಲ್ ಚಂದ್ರಶೇಖರ್ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದ್ದಾನೆ. ಈ ವೇಳೆ ಆತ್ಮರಕ್ಷಣೆಗಾಗಿ ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ಅವರು ಆರೋಪಿಯ ಕಾಲಿಗೆ ಗುಂಡು ಹಾರಿಸಿ ಬಂಧಿಸಿದ್ದಾರೆ. ಈಗಾಗಲೇ ಒಂದನೇ ಆರೋಪಿ ನರಸಿಂಹಮೂರ್ತಿ ಅಲಿಯಾಸ್ ಮಿಟ್ಟೆ ಸೇರಿದಂತೆ 3 ಜನರ ಬಂಧನವಾಗಿದೆ ಹಾಗೂ ಉಳಿದ ಆರೋಪಿಗಳನ್ನು ಸಹ ಶೀಘ್ರವಾಗಿ ಬಂಧಿಸಲಾಗುತ್ತದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರು ಮಾಹಿತಿಯನ್ನ ನೀಡಿದರು. ಹೆಡ್ ಕಾನ್ಸ್ಟೇಬಲ್ ಚಂದ್ರಶೇಖರ್ ಹಾಗೂ ಗಾಯಾಳು ಆರೋಪಿಯನ್ನ ಬಾಶೆಟ್ಟಿಹಳ್ಳಿಯ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲ್ದಂಡಿ, ಡಿವೈಎಸ್ಪಿ ಪಿ ರವಿ ಹಾಗೂ ಹಿರಿಯ ಅಧಿಕಾರಿಗಳು ಭೇಟಿಯನ್ನ ನೀಡಿ ಮಾಹಿತಿಯನ್ನ ಪಡೆದರು. ಫೋಟೋ 17 DBP 1 ನಗರದ ಹೊರವಲಯದ ಮಣಿಪಾಲ್ ಆಸ್ಪತ್ರೆಗೆ ಭೇಟಿ ನೀಡಿದ ಜಿಲ್ಲಾ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರು ಚಿಕಿತ್ಸೆ ಪಡೆಯುತ್ತಿರುವ ಎರಡನೇ ಕೊಲೆ ಆರೋಪಿ ಶ್ರೀನಿವಾಸ್ ಅಲಿಯಾಸ್ ಚಿಕ್ಕಮಿಟ್ಟೆ ಹಾಗೂ ಪೊಲೀಸ್ ಮುಖ್ಯ ಪೇದೆ ಚಂದ್ರಶೇಖರ್ ಆರೋಗ್ಯದ ಮಾಹಿತಿಯನ್ನ ಪಡೆದರು. Vedamurthy, Bengaluru, NKS TV4 news bureau, Bengaluru.
ದಿನಾಂಕ 11/5/2024ರಂದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಾಶೆಟ್ಟಹಳ್ಳಿಯ ಒಂದು JP palace ಅಂತೇಳಿ ಒಂದು ಹೋಟೆಲ್ ಎದುರುಗಡೆ ಹೇಮಂತ್ ಗೌಡ ಅಂತೇಳಿ ಒಬ್ಬ ಯುವಕನ ಒಂದು ಹತ್ಯೆಯಾಗಿತ್ತು. ಈ ಹತ್ಯೆಗೆ ಸಂಬಂಧಪಟ್ಟಂತೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನರಸಿಂಹಮೂರ್ತಿ ಅಲಿಯಾಸ್ ಮಿಟ್ಟೆ ಮತ್ತು ಇತರರ ಮೇಲೆ ಒಂದು ಕೊಲೆ ಪ್ರಕರಣ ದಾಖಲಾಗಿತ್ತು. ಈ ಕೊಲೆ ಪ್ರಕರಣದ ತನಿಖೆಯನ್ನು ಕೈಗೆತ್ತಿಕೊಂಡ ಸಾದಿಕ್ ಪಾಷಾ ಇನ್ಸ್ಪೆಕ್ಟರ್ ದೊಡ್ಡಬಳ್ಳಾಪುರ ಇವರು ಮೊನ್ನೆ ದಿನ ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ನರಸಿಂಹಮೂರ್ತಿ ಅಲಿಯಾಸ್ ಮಿಟ್ಟೆ ಈತನನ್ನು ವಶಕ್ಕೆ ಪಡೆದುಕೊಂಡು ಈಗಾಗಲೇ ಆತನನ್ನು ದಸ್ತಗಿರಿ ಪ್ರಕ್ರಿಯೆಯನ್ನು ನಾವು ಈಗಾಗಲೇ ಮಾಡಲಾಗಿತ್ತು. ಇವತ್ತು ಬೆಳಗ್ಗೆ 6:45 ಸುಮಾರದಲ್ಲಿ ಒಂದು ಇನ್ನೊಬ್ಬ ಪ್ರಮುಖ ಆರೋಪಿ ಶ್ರೀನಿವಾಸ್ ಅಂತೇಳಿ, ಈತ ರಾಜನಕುಂಟೆ ಹತ್ರ ಒಂದು ಶ್ರೀರಾಮಹಳ್ಳಿಯಲ್ಲಿ ಗೇಟ್ ಅಂತ ಹೇಳಿದೆ, ಅಲ್ಲಿ ಆತ ಇದಾನೆ ಅಂತೇಳಿ ಒಂದು ಖಚಿತ ಮಾಹಿತಿಯನ್ನು ಆಧರಿಸಿ ಸಾದಿಕ್ ಪಾಷಾ ನೇತೃತ್ವದ ತಂಡ ಅಲ್ಲಿ ಅವನ ಅರೆಸ್ಟ್ ಮಾಡಲಿಕ್ಕೆ ಹೋದ ಒಂದು ಸಂದರ್ಭದಲ್ಲಿ ಆತ ಅಲ್ಲಿ ನಡ್ಕೊಂಡು ಹೋಗ್ತಾ ಇರೋದು ಕಂಡು ಬರ್ತದೆ. ಆತನನ್ನು ಅರೆಸ್ಟ್ ಮಾಡ್ಬೇಕಂತೇಳಿ ಇನ್ನೇನು ಗಾಡಿಯನ್ನು ಇಳಿದು ಅಲ್ಲಿ ಹೋಗ್ತಾ ಇರುವಾಗ ಆತ ಕಲ್ಲನ್ನು ತೆಗೆದುಕೊಂಡು ಅಟ್ಯಾಕ್ ಮಾಡಕ್ಕೆ ಬರ್ತಾನೆ. ತದನಂತರದಲ್ಲಿ ಆತನನ್ನು ಹಿಡಿಯಲಿಕ್ಕೆ ಹೋದಾಗ ನಮ್ಮ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಚಂದ್ರಶೇಖರನ್ ಅವರಿಗೆ ಆತ ಏಕಾಏಕಿ ತನ್ನ ಹತ್ತಿರ ಇದ್ದ ಒಂದು ಚಾಕುವಿನಿಂದ ಕೈಗೆ ಗಾಯಗೊಳಿಸುವುದಲ್ಲದೆ ಆತನನ್ನು ಕೊಲ್ಲಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇರುವಾಗ ಸಾದಿಕ್ ಪಾಷಾ ಇನ್ಸ್ಪೆಕ್ಟರ್ ಅವರು ಆತನಿಗೆ ವಾರ್ನಿಂಗ್ ಅನ್ನು ಕೊಡ್ತಾರೆ. ವಾರ್ನಿಂಗ್ ಅನ್ನು ಕೊಟ್ಟರು ಸಹಿತ ಆತ ನಮ್ಮ ಸಿಬ್ಬಂದಿಯವರ ಮೇಲೆ ಅಟ್ಯಾಕ್ ಒಂದು ಮಾಡ್ತಾ ಇರುವಾಗ ಒಂದು ಏರ್ ಫೈರಿಂಗ್ ಮಾಡಿ ಆತನಿಗೆ ಎಚ್ಚರಿಕೆ ನೀಡಿದರೂ ಸಹಿತ ಆತ ಹೊಡೆದೇ ಅವ್ರನ್ನ ಒಂದು ಗಾಯಗೊಳಿಸುವ ಒಂದು ಯತ್ನದಲ್ಲಿದ್ದಾಗ ಸಾದಿಕ್ ಪಾಷಾ ಅವರು ಆತನಿಗೆ ಒಂದು ಕಾಲಿಗೆ ಗುಂಡನ್ನು ಹಾರಿಸುವ ಮೂಲಕ ಆತನನ್ನು ಸೆಕ್ಯೂರ್ ಮಾಡಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಆರೋಪಿತ ಶ್ರೀನಿವಾಸ್ ಮತ್ತು ನಮ್ಮ ಹೆಡ್ ಕಾನ್ಸ್ಟೇಬಲ್ ಚಂದ್ರಶೇಖರ್ ಇಬ್ಬರು ಈಗಾಗಲೇ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇಬ್ಬರು ಸ್ಟೇಬಲ್ ಆಗಿದ್ದಾರೆ. ಈ ಶ್ರೀನಿವಾಸ್ ಈತ A2 ಆರೋಪಿಯಾಗಿದೆ ಈ ಪ್ರಕರಣದಲ್ಲಿ. ಈತನ ಮೇಲೆ ರೌಡಿ ಶೀಟ್ ಸಹಿತ ಇದೆ ಮತ್ತು ಹಿಂದೆ ಈತನ ಮೇಲೆ ಒಂದು 307 ಕೇಸು ಮತ್ತು ಇನ್ನೊಂದು ಡಕಾಯಿತಿ ಪ್ರಯತ್ನ ಒಂದು ಕೇಸ್ ಸಹಿತ ದಾಖಲಾಗಿದೆ. ತನಿಖೆ ಮುಂದುವರೆದಿದೆ. ಇನ್ನುಳಿದ ಆರೋಪಿತರ ಒಂದು ಪತ್ತೆಗಾಗಿ ನಮ್ಮ ಪತ್ತೆ ಕಾರ್ಯ ಮುಂದುವರೆದಿದೆ.
ಕೊಲೆ ಮಾಡಲಿಕ್ಕೆ ಪ್ರಮುಖ ಕಾರಣ ಏನು ಸರ್?
ಕೊಲೆ ಮಾಡಲಿಕ್ಕೆ ಪ್ರಮುಖ ಕಾರಣ ಏನಂತಂತಂದ್ರೆ, ಈ ಒಂದು ದೊಡ್ಡಬಳ್ಳಾಪುರ ಗ್ರಾಮಾಂತರ ವ್ಯಾಪ್ತಿಯ ಒಬ್ಬ ಹರೀಶ್ ಅಂತೇಳಿ ಮತ್ತು ಇನ್ನೊಬ್ಬ ಹೇಮಂತ್ ಗೌಡ ಏನು ಮೃತ ಇದ್ದಾನೆ, ಹೇಮಂತ್ ಗೌಡ, ಇವ್ರ ನಡುವೆ ಹಿಂದೆ ಒಂದು ಯಾವುದೋ ಒಂದು ಕಾರಣಕ್ಕೆ ಒಂದು ಜಗಳ ಆಗಿತ್ತು. ಆ ಹರೀಶ್ ಅನ್ನೋನು ಈತನಿಗೆ ಹೊಡೆದಿದ್ದೀನಿ ಅಂತೇಳಿ, ನರಸಿಂಹಮೂರ್ತಿ ಅಲಿಯಾಸ್ ಮಿಟ್ಟನಿಗೆ ಹೊಡೆದಿದ್ದೀನಿ ಅಂತೇಳಿ ಯಾರು ಮುಂದೆ ಹೇಳ್ಕೊಂಡಿರ್ತಾನೆ. ಆ ಒಂದು ದ್ವೇಷದಿಂದ ನನಗೆ ಈ ಥರ ಮಾಡಿದ್ದಾನೆ ಅಂತೇಳಿ ಈತನಿಗೆ ಒಂದು ದಾರಿ ಕಾಣಿಸ್ಬೇಕಂತೇಳಿ ಆತನ ಸಾಯಿಸಲಿಕ್ಕೆ ಇವರೊಂದು ಪ್ಲ್ಯಾನ್ ಮಾಡಿಕೊಂಡು ಅವತ್ತಿನ ದಿನ ಮಚ್ಚು ಲಾಂಗ್ಗಳನ್ನೆಲ್ಲ ತೆಗೆದುಕೊಂಡು ಬಂದು ಗುಂಪು ಕಟ್ಟಿಕೊಂಡು 9-10 ಜನ ಸೇರಿಕೊಂಡು ಈ ಒಂದು ಕೃತ್ಯ ಎಸಗಿರುವುದು ನಮ್ಮ ತನಿಖೆಯಲ್ಲಿ ಕಂಡುಬಂದಿದೆ.
ಅಂದರೆ ಎಲ್ಲಿ ಸರ್ ಇದು ಕೃತ್ಯ ಎಸಗಿದ್ದೆಲ್ಲಿ?
ಕೃತ್ಯ ಎಸಗಿದ್ದು ಬಾಶೆಟ್ಟಿಹಳ್ಳಿ ಹತ್ರ ಒಂದು JP palace ಅಂತ ಹೋಟೆಲ್ ಇದೆ. ಆ ಹೋಟೆಲ್ ಎದುರುಗಡೆ ಒಂದು ಪ್ರದೇಶದಲ್ಲಿ ರಸ್ತೆ ಮೇಲೆ.
ಅಂದರೆ ಬಾರಿಂದ ಆತನ ಕರೆಸ್ಕೊಂಡು.
ಹೌದೌದು. ಆ ಒಂದು ಇವರು ಕುಡ್ದ ಒಂದು ಇದರಲ್ಲಿ ಇರ್ತಾರೆ. ಆ ಮಾತು ಮಾತು ಬೆಳೀತದೆ ಫೋನ್ನಲ್ಲಿ. ಮಾತು ಮಾತು ಬೆಳೆದ ಮೇಲೆ ನೀನು ಬಾ ನಾನು ಬಾ ಅಂತೇಳಿ ಒಂದು ಈ ಥರದ ಒಂದು ವಾತಾವರಣ ಕ್ರಿಯೇಟ್ ಆಗ್ತದೆ. ಅದಾದ ನಂತರದಲ್ಲಿ ಅವರು ಬಂದು ಏಕಾಏಕಿ ಹೇಮಂತ್ ಗೌಡನಿಗೆ ಅಟ್ಯಾಕ್ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವನ ಜೊತೆ ಇದ್ದವರು 3-4 ಜನ ಇದ್ದವರು ತಪ್ಪಿಸ್ಕೊಂಡು ಓಡಿ ಹೋಗ್ತಾರೆ.
ಅಂದರೆ ಈಗ.